ದಿವ್ಯಾ ಮೇಡಮ್ ಅವರು ಕೂಡ ನಾನು ಧನ್ಯವಾದಗಳು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮಗೆ ಬೇಕಾಗಿರುವಂತಹ ಟೆಸ್ಟಿಂಗ್ ರಿಲೇಟೆಡ್ ಸ್ಟಾಫ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಲ್ಯಾಬ್ ಟೆಕ್ನಿಷಿಯನ್ಸ್ ಇರ್ಬೋದು, ಅವ್ರನ್ನ ಅಗತ್ಯ ಸಂಖ್ಯೆಯಲ್ಲಿ ಒದಗಿಸ್ಕೊಟ್ಟು ನಮಗೆ ಈ ಒಂದು ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಅತ್ಯಂತ ಹೆಚ್ಚಿನ ಸಹಕಾರವನ್ನು ನೀಡಿದ್ದಾರೆ. ಅದ್ರ ಜೊತೆಗೆ ನಮ್ಮ KMC ಏನಿದೆ, ಹುಬ್ಳಿಯಲ್ಲಿ KMC ಸಂಸ್ಥೆ ಇರ್ಬೋದು, ಧಾರವಾಡದ SDM ಸಂಸ್ಥೆ ಇರ್ಬೋದು, ಮತ್ತು ಡಿಮ್ಹ್ಯಾನ್ಸ್ ಸಂಸ್ಥೆ ಏನಿದೆ, Dharwad Institute of Mental Health and Neuro Sciences DIMHANS ಸಂಸ್ಥೆ ಏನಿದೆ, ಈ ಮೂರು ಸಂಸ್ಥೆಗಳ ಸಹಕಾರದೊಂದಿಗೆ ನಾವು ಈ ಎಲ್ಲ ಒಂದು ಟೆಸ್ಟಿಂಗ್ ಪ್ರೊಸೆಸ್ನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅದ್ರ ಜೊತೆಗೆ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ನಾವು ಶಿಕ್ಷಣ ಸಂಸ್ಥೆಗಳು ಏನಿದ್ದಾವೆ, ಆ ಶಿಕ್ಷಣ ಸಂಸ್ಥೆಗಳ ಪ್ರಿಮೈಸಸ್ ಇರ್ಬೋದು, ಅವರುಗಳಿಗೆ ಅಂತ ಇರುವಂತಹ ಹಾಸ್ಟೆಲ್ಸ್ ಇರ್ಬೋದು, PGಗಳು ಭಾಳಷ್ಟು ನಮ್ಮ ವಿದ್ಯಾನಗರ ಸೇರಿದಂತೆ ಆ ಕಡೆ ಸಬರ್ಬನ್ನು, ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ನು ಸೇರಿದಂತೆ ಭಾಳಷ್ಟು ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳಲ್ಲಿ ಸಾಕಷ್ಟು PGಗಳು ಕೂಡ ಇದ್ದಾವೆ. ಆ PGಗಳಲ್ಲಿ ಗ್ರೂಪ್ಗಳಲ್ಲಿ ಹುಡುಗರು ಹೋಗ್ಬಿಟ್ಟು ವಾಸ ಮಾಡಿಕೊಂಡು ಈ ಒಂದು ವ್ಯಸನವನ್ನು ಮಾಡ್ತಿರುವಂಥದ್ರ ಬಗ್ಗೆ ಕೂಡ ನಾವು ನಿರ್ದಿಷ್ಟ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ಸ್ಯೂಮರ್ಸ್ ಮತ್ತು ಈ ಎಲ್ಲ ಕನ್ಸ್ಯೂಮರ್ಸ್ ಏನಿದೆ, ಯಾರು ಪೆಡ್ಲರ್ ಅನ್ನುವಂಥದ್ದು ಐಡೆಂಟಿಫೈ ಮಾಡಿದ್ದೀವಿ. ಐಡೆಂಟಿಫೈ ಮಾಡಿಬಿಟ್ಟು ಅವ್ರನ್ನೂ ಕೂಡ ಹುಡುಕುವಂಥ ಪ್ರಯತ್ನ ಮಾಡಿದ್ದೀವಿ. ಇವಾಗ ನಾವು ವಶಪಡಿಸ್ಕೊಂಡಿರೋರಲ್ಲಿ ಕೆಲವರು ಪೆಡ್ಲರ್ಸ್ ಕೂಡ ಇದ್ದಾರೆ. ನಂಬರ್ಸ್ ಯಾವ ಏನು ಅಂತ ಸ್ಪೆಸಿಫಿಕ್ ಆಗಿ ನಮಗೆ ಗೊತ್ತಿಲ್ಲ. ಪೆಡ್ಲರ್ಸ್ ಕೂಡ ಇದ್ದಾರೆ. ಅವ್ರ ಮೇಲೆ ಅಗತ್ಯ ರೀತಿಯಲ್ಲಿ ಕ್ರಮ ಜರುಗಿಸಲಾಗುತ್ತೆ. ಒಟ್ಟಿನಲ್ಲಿ ಈ ಒಂದು ಪೊಲೀಸ್ ಇಲಾಖೆಯ ಉದ್ದೇಶ ಏನಿದೆ, ಅವಳಿ ನಗರಗಳು ಮಾದಕ ವಸ್ತುಗಳ ಇಂದ ಮುಕ್ತ ಆಗಬೇಕು, ಡ್ರಗ್ ಫ್ರೀ ಟ್ವಿನ್ ಸಿಟೀಸ್ ಮಾಡುವಂಥ ಪ್ರಯತ್ನದಲ್ಲಿ ಸಾರ್ವಜನಿಕರಿಂದ ಕೂಡ ಉತ್ತಮ ಸಹಕಾರ ಸಿಕ್ಕಿದೆ. ಸೊ ಮಾಧ್ಯಮದವರಿಂದ ಕೂಡ ಉತ್ತಮ ಸಹಕಾರ ಸಿಕ್ಕಿದೆ. ನಮ್ಮ ಪ್ರಯತ್ನ ಮುಂದುವರಿಯುತ್ತೆ. ಹಾಗಾಗಿ ನಮ್ಮಿಂದ ಇದೇ ರೀತಿ ಸಹಕಾರ ಮುಂದುವರಿಯುತ್ತೆ.
ಪಾಲಕರನ್ನು ಕೂಡ, ಅವರ ಪಾಲಕರನ್ನ ಕರೆದಿರೋ ಉದ್ದೇಶ ಮತ್ತೆ ಏನು?
ಈಗ ನೋಡಿ, ಪಾಲಕರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇವಾಗ ಏನಾಗುತ್ತೆ, ಯಾವುದೇ ಒಂದು ಕೇಸ್ ಆದಂಥ ಸಂದರ್ಭದಲ್ಲಿ ಬೇಲ್ಗೆ ಶ್ಯೂರಿಟಿ ಕೊಡಬೇಕಾಗುತ್ತೆ ಅಥವಾ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ರಿಲೀಸ್ ಮಾಡಿಸ್ಬೇಕಾಗುತ್ತೆ. ಭಾಳಷ್ಟು ಜನ ಪಾಲಕರಿಗೆ ಇದೆಲ್ಲ ಪ್ರಕ್ರಿಯೆ ಗೊತ್ತೇ ಆಗೋದಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಅವ್ರ ಸ್ನೇಹಿತರು ಅವರೇ ಒಬ್ರಿಗೊಬ್ರು ಶ್ಯೂರಿಟಿ ಕೊಡುವಂಥದ್ದು, ಅವ್ರು ಯಾರೋ ಸ್ನೇಹಿತರು ಅಣ್ಣಂದರು ಅಥವಾ ಅಣ್ಣಂದ್ರು ಸ್ನೇಹಿತರು, ಈ ಥರ ಅಲ್ಲಲ್ಲೇ ಹೋಗ್ಬಿಟ್ಟು ಅದು ಮನೆಯಲ್ಲಿ ತಲುಪೋದಿಲ್ಲ. ಈ ರೀತಿ ನಾನು ನಿರ್ದಿಷ್ಟವಾಗಿ ಸೂಚನೆ ಕೊಟ್ಟಿದ್ದು, ಯಾರ್ಯಾರು ಡ್ರಗ್ ಕನ್ಸ್ಯೂಮರ್ಸ್ ಸಿಗ್ತಾರೆ ಅವ್ರ ಪೇರೆಂಟ್ಸ್ನ ಕಡ್ಡಾಯವಾಗಿ ಕರ್ಕೊಂಡ್ಬನ್ನಿ. ಬಂದು ನೋಡೋದಂಥ ಸಂದರ್ಭದಲ್ಲಿ ಬೇಸರದ ವಿಚಾರ ಅಂದರೆ ಭಾಳಷ್ಟು ಜನ.